ಔಟ್. ಏ ರಾಜ್, ನೀನ್ ಪದೇ ಪದೇ ಏನ್ ಚೆಕ್ ಮಾಡ್ತಿದ್ಯಾ ಮಗ? ಏನಿಲ್ಲ ಮಗ, ಟೀಚರ್ ಟ್ರ್ಯಾಕ್ ಮಾಡ್ತಾ ಇದ್ದೀನಿ. ಸಂಜೆವರೆಗೆ ಬಂದ್ಬಿಡುತ್ತೆ. ವಾಹ್, 500 ರೂಪಾಯಿ ಟೀ ಶರ್ಟ್ಗೆ ಪದೇ ಪದೇ ಟ್ರ್ಯಾಕ್ ಮಾಡ್ತಿದ್ಯಾ? ಮತ್ತೆ ನೀನ್ ನಿನ್ನ ಇನ್ವೆಸ್ಟ್ಮೆಂಟ್ಸ್ನ ನೋಡೋದೇ ಇಲ್ಲ ಮಗ. ನೀನು AI ಆಗಬೇಕು. AI ಆಗ್ಬೇಕಾ? ಆದ್ರೆ ಇಲ್ಲಿ AIನ ಸಂಬಂಧವೇನು? AI ಅಂದ್ರೆ ಆತ್ಮನಿರ್ಭರ್ ಇನ್ವೆಸ್ಟರ್. ಅಂದ್ರೆ ನಿನ್ನ ಇನ್ವೆಸ್ಟ್ಮೆಂಟ್ಸ್ನ ಮೇಲೆ ಪ್ರತಿ ಬಾರಿ ನಿಗಾ ಇಡು. ಓ, ಸರಿ, ಒಂದು ವಿಷಯ ಹೇಳು, ಇದು ಸುಲಭನಾ? ಆ, ನಿನ್ನ ಆನ್ಲೈನ್ ಶಾಪಿಂಗ್ ಟ್ರ್ಯಾಕ್ ಮಾಡುವಷ್ಟೇ ಸುಲಭ ಇದು. ಕೇವಲ ಒಂದು ಬಾರಿ ರಿಜಿಸ್ಟ್ರೇಷನ್ ಮಾಡಿ ನಿಮ್ಮ ಡೆಪಾಸಿಟರಿ ವೆಬ್ಸೈಟ್ ಮತ್ತೆ ಆ್ಯಪ್ ಅಲ್ಲಿ ನಿನ್ನ ಹೋಲ್ಡಿಂಗ್ಸ್ ಮತ್ತೆ ಟ್ರಾನ್ಸಾಕ್ಷನ್ನ ಸುಲಭವಾಗಿ ಟ್ರ್ಯಾಕ್ ಮಾಡು. ಅದು ಅಷ್ಟು ಸುಲಭ. ಚೆನ್ನಾಗಿದೆ ಗೆಳೆಯ. AI ಆಗ್ಬೇಕು ಗೆಳೆಯ. AI ಆಗು. ಅದು 6. AI ಅಂದ್ರೆ ಆತ್ಮನಿರ್ಭರ್ ಇನ್ವೆಸ್ಟರ್ ಆಗಿ ನಿಮ್ಮ ಹೂಡಿಕೆಗಳು ಮತ್ತೆ ವಹಿವಾಟುಗಳನ್ನು ಯಾವಾಗಲೂ ಟ್ರ್ಯಾಕ್ ಮಾಡಿ.